ಸ್ಟಾರ್ಟ್.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಹಾಗೆ ನಮ್ಮ ಜೊತೆ ಇವತ್ತು ಬೊಮ್ಮನಹಳ್ಳಿ ಹಾಗೂ ಬೇಗೂರು ಕಾರ್ಯದರ್ಶಿ ಆಗಿರುವಂತಹ ರಾಮರೆಡ್ಡಿ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೂ ಜಯನಗರ ಅಧ್ಯಕ್ಷರಾಗಿರುವಂತಹ ಅಂಜಲಿ ಅವರು ಹಾಗೂ ಬಂಡೆಪಾಳ್ಯದಲ್ಲಿ ಇರುವಂತಹ ಒಂದು ಸಮಿತಿಯೂ ಸಹ ಇದೆ. ಸೊ ಇವತ್ತಿನ ವಿಚಾರ ಏನಂದ್ರೆ, ನಿನ್ನೆ ಸಂಜೆ ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿಯಾಗಿರುವಂತಹ ರಾಮರೆಡ್ಡಿ ಅವರು ಒಂದು ವಿಚಾರವಾಗಿ ಇಲ್ಲಿ ಕನ್ನಡ ಬೋರ್ಡಿನ ವಿಚಾರವಾಗಿ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಆಕೆ ಇಲ್ಲಿನ ಒಂದು ಈ ಅಂಗಡಿಯ ಮಾಲೀಕರಾಗಿರುವಂತಹ ಒಂದು ಹೆಂಗಸು ಇವರು ಪ್ರಶ್ನೆಯನ್ನ ಮಾಡಿರೋದಕ್ಕೆ ನೀವು ನಮ್ಗೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ಹಾಗೂ ದೌರ್ಜನ್ಯ ಮಾಡಿದ್ದೀರಾ ಅಂತ ಕೇಳಿದ್ರು. ಸೊ ಇವ್ರು ನಾವೆಲ್ಲರೂ ಏನಕ್ಕೆ ಬಂದಿದೀವಿ ಅಂದ್ರೆ, ಈಕೆಗೆ ನಮ್ಮ ಕರ್ನಾಟಕದಲ್ಲಿ ಇದ್ದು ಕರ್ನಾಟಕದ ನಿಯಮಗಳು ಏನು ಎಂಬುದನ್ನ ನಾವು ತಿಳಿಸ್ಲಿಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇವ್ರ ಜೊತೆ ನಾವೇನೂ ಸಹ ಆಕ್ರೋಶವಾಗಿ ಏನು ಮಾತಾಡ್ಲಿಕ್ಕೆ ನಾವು ಬಂದಿರ್ಲಿಲ್ಲ. ಇಲ್ಲಿನ ನಿಯಮಗಳು ಕರ್ನಾಟಕದಲ್ಲಿ ನೀವು ಯಾವುದೇ ರಾಜ್ಯದಲ್ಲಾದ್ರೂ ಈ ರಾಜ್ಯದಿಂದಾದ್ರೂ ಬಂದು ಇರಿ, ಆದ್ರೆ ಕರ್ನಾಟಕದಲ್ಲಿ ಕನ್ನಡ ನಿಯಮಗಳನ್ನ ಪಾಲಿಸಿ ಅಂತ ತಿಳಿಸ್ಲಿಕ್ಕೆ ನಮ್ಮ ಮಹಿಳಾ ತಂಡ ಹಾಗೂ ಇಲ್ಲಿನವರು ಸಹ, ಇಲ್ಲಿನ ಎಲ್ಲರೂ ಸಹ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಂದು ಕೇಳ್ತಾ ಇದೆ. ಆದ್ರೆ ಬಂದಿರುವಂತಹ ಸಂದರ್ಭದಲ್ಲಿ ಈ ಒಂದು ಅಂಗಡಿಯು ಸಹ ಮುಚ್ಚಿದ್ದಾರೆ. ಸೊ ಈ ಕಾರಣದಿಂದಾಗಿ ನಾವು ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ ಈಕೆಗೆ ಇವರು ಭಯ ಪಡ್ಕೊಂಡು ಮುಚ್ಚಿದಾರೋ ಇಲ್ಲ ಇನ್ನೇನಕ್ಕೋ ಮುಚ್ಚಿದಾರೋ, ಇನ್ನೇನೋ ಅವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ ಅಂತ ಮುಚ್ಚಿದಾರೋ ಗೊತ್ತಿಲ್ಲ. ಯಾಕೆಂದ್ರೆ ಈ ವಿಡಿಯೋ ಅಷ್ಟರ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇವರೇನೋ ಹಾಕಿಲ್ಲ, ಬಟ್ ಆಕೆನೇ ನಮಗೆ ತಾರತಮ್ಯ ಮಾಡ್ತಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು ನಮಗೆ ತಾರತಮ್ಯ ಮಾಡ್ತಿದ್ದಾರೆ ಅಂತ ಆ ರೀತಿಯಾಗಿ ಆಕೆ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿನ ಕನ್ನಡಿಗರು ನಾವೇನ್ ಕೇಳ್ತೀವಿ, ಇಲ್ಲಿದ್ದೀರಾ, ಇಲ್ಲಿನ ನೆಲದಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ, ಇಲ್ಲಿನ ಎಲ್ಲವೂ ಸಂಪನ್ಮೂಲಗಳನ್ನ ಬಳಸ್ಕೊಂತಿದ್ದೀರಾ. ಆ ಕಾರಣದಿಂದಾಗಿ ಕನ್ನಡವನ್ನ ಬಳಸಿ, ನೀವು ಕರ್ನಾಟಕದಲ್ಲಿ ಕನ್ನಡ ಬಳಸಿ, ಕನ್ನಡದಲ್ಲಿ ಮಾತನಾಡಿ ಅನ್ನುವಂತಹದ್ದು ಮಾತುಗಳು ಕನ್ನಡಿಗರದು ಅಷ್ಟೇ ಹೊರತು ನೀವು ನಿಮ್ಮ ಮನೆಯಲ್ಲಿ ಕನ್ನಡ ಬಳಸಿ, ಎಲ್ಲೆಲ್ಲೋ ಕನ್ನಡ ಬಳಸಿ ಅಂತ ನಾವು ಹೇಳ್ತಾ ಇಲ್ಲ. ಕರ್ನಾಟಕದಲ್ಲಿ ಕನ್ನಡವನ್ನ ಪಾಲಿಸಿ ಅಂತ ಹೇಳ್ತಾ ಇದೀವಿ. ಹಾಗೂ ಕರ್ನಾಟಕದ BBMP rules ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಕರ್ನಾಟಕದಲ್ಲಿ ಬೋರ್ಡ್ ಇದ್ರು 60% ಕನ್ನಡ ಇರಬೇಕು, ಇನ್ನುಳಿದಂತೆ ನಿಮ್ಮ ಭಾಷೆಯಲ್ಲಿ ಇರ್ಲಿ ಅಂತ ನಿಯಮಗಳಿದೆ. ಅದೇ ನಿಯಮಗಳನ್ನು ಈ ಅಂಗಡಿ ಮಾಲೀಕೆ ಪಾಲಿಸ್ತಾ ಇಲ್ಲ, ಈ ಓನರು ಪಾಲಿಸ್ತಾ ಇಲ್ಲ. ಆ ಒಂದು ಕಾರಣದಿಂದಾಗಿ ಇಲ್ಲಿ ರಾಮರೆಡ್ಡಿ ಅವರು ಪ್ರಶ್ನೆ ಮಾಡಿದ್ದಾರೆ. ಅವ್ರಿಗೆ ನಾವು ಹೇಳ್ತಾ ಇದೀವಿ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹೇಳ್ತಾ ಇದೀವಿ, ದಯವಿಟ್ಟು ಮೇಡಮ್, ನಾವು ನಿಮಗೆ ಯಾವುದೇ ರೀತಿಯಾಗಿ ದೌರ್ಜನ್ಯನೂ ಮಾಡ್ತಿಲ್ಲ, ಯಾವುದೇ ರೀತಿಯಾಗಿ ಹೇಳ್ತಿಲ್ಲ. ನಿಮಗೆ ನಾವು ಕನ್ನಡಿಗರಿಗಾಗಿ ಕೇಳ್ಕೊಳ್ತಾ ಇದೀವಿ ನಿಮ್ಗೆ, ನೀವು ಕನ್ನಡವನ್ನ ಬಳಸಿ, ಕರ್ನಾಟಕದಲ್ಲಿ 60% ಕನ್ನಡ ಬಳಸಿ, ಕನ್ನಡವನ್ನ ಉಳಿಸಿ. ನೀವು ಎಲ್ಲರಿಂದ ಬನ್ನಿ, ಪರವಾಗಿಲ್ಲ, ನಾವೇ ನಿಮ್ಗೆ ಆ ರೀತಿಯಾಗಿ ದೌರ್ಜನ್ಯ ಏನು ಮಾತಾಡ್ತಿಲ್ಲ. ಇದು ಪ್ರತಿಯೊಬ್ಬ ಕನ್ನಡಿಗರ ಹಕ್ಕಾಗಿದೆ, ಕೇಳುವಂತ ಕನ್ನಡಿಗರ ಹಕ್ಕಾಗಿದೆ. ನೀವು ಇಲ್ಲಿ ಯಾಕೆ ಬಂದ್ರಿ, ಏನೇ ಮಾಡಿದ್ರಿ, ನೀವು ಎಷ್ಟು ಸಂಪಾದನೆ ಮಾಡಿದ್ರ, ಎಷ್ಟು ಆಸ್ತಿ ಅಂತ ಯಾರೊಬ್ರು ಸಹ ಕೇಳಲ್ಲ. ಅದು ಬೇಕಾಗಿರೋ ವಿಚಾರ. ಇಲ್ಲಿ ನೀವು ಮಾಡ್ಬೇಕಾಗಿರುವಂತದ್ದೇನು, 60% ಕನ್ನಡವನ್ನ ಬಳಸಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಮಹಿಳಾ ತಂಡದಿಂದ ಬಂದು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ, ಕೇಳ್ಕೊಳ್ತಾ ಇದೀವಿ ಕನ್ನಡವನ್ನ ಬಳಸಿ ಅಂತ. ದಯವಿಟ್ಟು ಹೇಳ್ತಾ ಇದೀನಿ, ಇದನ್ನ ಲೈವ್ ಅನ್ನ ನೋಡ್ತಿರುವಂತಹವರು, ಇವ್ರಿಗೆ ನಾವು ಯಾವುದೇ ರೀತಿಯಾಗಿ ಭಯಕ್ ಬಂದಿಲ್ಲ, ಆಕ್ರೋಶ ವ್ಯಕ್ತಪಡಿಸಕ್ ಬಂದಿಲ್ಲ. ಇಲ್ಲಿನ ನಿಯಮಗಳನ್ನ, BBMP ನಿಯಮಗಳನ್ನ ಏನು ಎಂಬುದನ್ನ ತಿಳಿಸ್ಲಿಕ್ಕೆ ಬಂದಿದ್ವಿ ಹೊರತು ಇನ್ನೇನು ಇಲ್ಲ. ಸೊ ದಯವಿಟ್ಟು ಇಲ್ಲಿನ ರಾಜ್ಯದಲ್ಲಿರುವಂತ ಯಾವುದೇ ರಾಜ್ಯದಲ್ಲಿಂದ ಬನ್ನಿ, ನೀವು ಕರ್ನಾಟಕ ಯಾವುದೇ ರಾಜ್ಯದಿಂದ ಬನ್ನಿ, ಬಂದು ಕನ್ನಡವನ್ನ ಪಾಲಿಸಿ. ಯಾರು ನಿಮ್ಗೆ ದಬ್ಬಾಳಿಕೆ ಮಾಡಲ್ಲ, ಯಾವುದೇ ರೀತಿ ದೌರ್ಜನ್ಯನೂ ಸಹ ಮಾಡಲ್ಲ. ಕರ್ನಾಟಕದ ನೆಲದಲ್ಲಿ ಕನ್ನಡ ಬಳಸಬೇಕು, ಕನ್ನಡವೇ ಮೊದಲ ಆದ್ಯತೆಯನ್ನ ನೀಡಬೇಕು. ನೀವು ನಿಮ್ಮ ಮನೆಯಲ್ಲಿ ಕನ್ನಡ ಬಳಸಿ ಅಂತ ಹೇಳ್ತಿಲ್ಲ, ಇಲ್ಲಿ ಏನ್ ಮಾಡ್ಬೇಕು ಆ ನಿಯಮಗಳನ್ನ ಬಳಸಿ ಮಾಡಿ ಅಂತ ಹೇಳ್ತೀವಿ. ಆ ಮೇಡಮ್ ಅವ್ರಿಗೆ ಹೇಳ್ತಾ ಇದೀವಿ. ಸೊ ದಯವಿಟ್ಟು ನೀವು ಈ ಬೋರ್ಡನ್ನ ಬದಲಾವಣೆ ಮಾಡಿ 60% ಕನ್ನಡ ಇರಬೇಕು, 60% ಕನ್ನಡ ಇರಬೇಕು. ಉಳಿದಂತೆ ನಿಮ್ಮ ಭಾಷೆಯಲ್ಲಿ ನಾವು ಅದಕ್ಕೇನು ನಾವು ಏನೂ ಮಾಡಲ್ಲ, ಯಾವುದೇ ರೀತಿಯಾಗಿ ಇಲ್ಲ. ನೀವು ಇದನ್ನ ಬದಲಾವಣೆ ಮಾಡಲಿಲ್ಲ ಅಂದ್ರೆ ನಾವು ಸಹ ನಿಯಮದ ಅನುಸಾರವಾಗಿ ಇದಕ್ಕೆ ನಾವ್ ಏನ್ ಮಾಡ್ಬೇಕು ಅನ್ನೋದು ನಾವು ನೀವ್ ಇರ್ಬೇಕು. ನಾವು ಇವತ್ತು ಈಗ ಬಂದಿದೀವಿ, ಬಂದ್ಬಿಟ್ಟು ಯಾವುದೇ ರೀತಿ ದೌರ್ಜನ್ಯ ಮಾಡಲ್ಲ ಅಂತ ನಾವು ಮಹಿಳಾ ತಂಡ ಬಂದ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ನಿಮಗ್ ನಾವು ಸಹ ರಕ್ಷಣೆ ಕೊಡ್ತೀವಿ, ನಾವೇನ್ ದೌರ್ಜನ್ಯ ಮಾಡ್ಕೊಂಡು ನಿಮ್ಮನ್ನ ದಬ್ಬಾಳಿಕೆ ಮಾಡ್ಕೊಂಡು ಏನು ಮಾತಾಡಲ್ಲ. ನಾವು ಇಲ್ಲಿನ ನಿಯಮಗಳನ್ನ ಪಾಲಿಸಿ ಬೋರ್ಡನ್ನ ಬದಲಾವಣೆ ಮಾಡಿ ಕನ್ನಡದ ನಿಯಮಗಳನ್ನ ಏನಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಲಿಕ್ಕೆ ನಾವು ಬಂದಿದ್ದೀವಿ. ಸೊ ಇವತ್ತು ಅವರು ಇರ್ಲಿಲ್ಲ, ಈಗ ನಾಳೆನೂ ಸಹ ನೋಡ್ತೀವಿ. ಆ ಮೇಡಮ್ ಅವರು ಇರೋವರೆಗೂ ಇದ್ದಾಗ ಮತ್ತೆ ಬಂದು ನಾವು ಲೈವ್ ಅನ್ನ ಮಾಡಿ ನಾವು ತಿಳಿಸ್ತೀವಿ. ದಯವಿಟ್ಟು ಯಾರೇ ಆಗಿರ್ಲಿ ಕನ್ನಡವನ್ನ ಬಳಸಿ. ಯಾರೇ ಪ್ರಶ್ನೆ ಮಾಡಿದ್ರು ಅವರು ಸಹ ಏನು ಆಕ್ರೋಶವಾಗಿ ಯಾವುದೇ ರೀತಿಯಾಗಿ ಮಾತಾಡಿಲ್ಲ. ದಯವಿಟ್ಟು ನೀವು ಸುಳ್ಳು ಸುಳ್ಳುಗಳನ್ನ ಹಬ್ಬಿಸ್ಬೇಡಿ. ಯಾವುದೇ ರೀತಿಯಾಗಿ ಯಾರು ಸಹ ಆಕ್ರೋಶ ಇಲ್ಲ. ಕನ್ನಡಿಗರಿಗೆ ಕನ್ನಡ ನಾವು ಕಲಿತೀವಿ, ನಾವು ಮಾಡ್ತೀವಿ ಅಂದ್ರೆ, ನಾವು ಕನ್ನಡವನ್ನ ಕಲಿತೀವಿ ಮಾಡ್ತೀವಿ ಅಂದ್ರೆ ಯಾರು ಸಹ ಎಲ್ರಿಗೂ ಸಹ ಕಾಲಾವಕಾಶಗಳನ್ನ ಕೊಟ್ಟೇ ಕೊಡ್ತಾರೆ. ನಾವು ಮಾತಾಡಲ್ಲ, ಇನ್ನೊಂದ್ ಮಾಡಲ್ಲ ಅಂದ್ರೆ ಅದು ಆಕ್ರೋಶ ವ್ಯಕ್ತಪಡಿಸಲೇಬೇಕಾಗುತ್ತೆ. ಸೊ ನಾವು ಇಷ್ಟು ಹೇಳಲಿಕ್ಕೆ ನಾವು ಬಂದಿದೀವಿ. ಸೊ ಇಷ್ಟು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪ್ರಾದೇಶಿಕವಾಗಿ ಯಾವುದೇ ರೀತಿಯಾದಂತಹ ಈ ರೀತಿಯ ಘಟನೆಗಳು ನಡೆದ್ರೆ ಯಾವುದೇ ರೀತಿ ಆಕ್ರೋಶ ಇಲ್ಲ ನಮ್ಗೆ. ಇರುವ ನಿಯಮಗಳನ್ನ ನಿಮಗೆ ಹೇಳ್ತಿದ್ವಿ, ದಯವಿಟ್ಟು ಅದನ್ನ ಅನುಸರಿಸಿ ಮೇಡಮ್, ದಯವಿಟ್ಟು ಅದನ್ನ ಅನುಸರಿಸಿ, ದಯವಿಟ್ಟು ನಾವು ಇದನ್ನ ಅನುಸರಿಸಿ ನೀವು ಪಾಲನೆ ಮಾಡಿ. ಪ್ರತಿಯೊಬ್ರು ನೀವು ಕರ್ನಾಟಕದಲ್ಲಿ ಈ BBMP ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ ನೋಡಿ, ಎಷ್ಟು ಶೇಕಡ ನಿಯಮಗಳೇ ಇದ್ರೂ ಸಹ ಎಷ್ಟೋ ರೀತಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಕನ್ನಡಕ್ಕೆ ಮೋಸ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಅಧಿಕಾರಿಗಳು ಇದನ್ನೆಲ್ಲ ಪಾಲಿಸ್ಬಿಟ್ಟು ಸರಿಯಾದಂತಹ ಕನ್ನಡ ಬೋರ್ಡ್ ಅನ್ನ ಹಾಕಿ ಅಂತ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾನು ಕೇಳ್ಕೊಂತ ಇದ್ದೀನಿ. ಅದರ ಪರವಾಗಿ ನಾವು ಮಾತನಾಡ್ತಾ ಇದ್ದೀವಿ. ಸೊ ಇಷ್ಟೊತ್ತು ಈ ನಿಯಮ ಹೇಳಿ.
ನಮಸ್ಕಾರ ಬಂಧುಗಳೇ, ನಾನು ನಿನ್ನೆ ಸಂಜೆ ಇಲ್ಲಿ ಬರಬೇಕಾದ್ರೆ ಆಕೆಗೆ ನಾನು ಏನೂ ಹೇಳಲಿಲ್ಲ. ಈ ಪರ್ಸೆಂಟೇಜ್ ಹೇಳಿದೆ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಆಕ್ರೋಶವಾಗಿ ಮಾತಾಡಲಿಲ್ಲ, ಅವರ ಇದ್ರ ಬಗ್ಗೆನೂ ನಾನು ಏನೂ ಮಾತಾಡಲಿಲ್ಲ. ನಾನು ತಿಳಿಸಿ ಹೋಗ್ತಾ ಇದ್ದೆ. ಆದರೂ ಆಕೆನೇ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲಿ ಹಾಕಿದ್ದಾರೆ. ಅದು ಇನ್ನೂ ಬಹಳ ಸಂತೋಷ. ನಮ್ಮ ಕನ್ನಡದವರು ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಳ್ಳಬೇಕು. ಮತ್ತು ಎಲ್ಲ ವಿಷಯಗಳು ಜನನಿ ವತ್ಸಲ ಅವರು ಹೇಳಿದ್ದಾರೆ. ಇನ್ನು ಮುಂದೆ ಇಲ್ಲಿನ ಕೆಲವು ಕನ್ನಡ ಹೆಚ್ಚಾಗಿ ಇರಬೇಕು ಅನ್ನೋದೇ ನನ್ನ ಆಸೆ, ಅನಿಸಿಕೆ
ಹಿರಿಯ ನಾಗರಿಕರು ಸಹ ಅವರು ಮಹಿಳೆಯನ್ನು ಗೌರವದಿಂದಾಗಿಯೂ ಸಹ ಮಾತಾಡಿಸಿದ್ರೆ ಅಷ್ಟೇ ಗೌರವ ಕೊಟ್ಟು ಆ ಮೇಡಮ್ ಅವರು ಮಾತಾಡಿಸ್ಬೇಕಾಗಿತ್ತು. ಇರ್ಲಿ, ಏನು ಮಾಡ್ಲಿಕ್ಕಾಗಲ್ಲ ಈಗಿನ ಪರಿಸ್ಥಿತಿಗಳಲ್ಲಿ, ಯಾರು ಯಾರಿಗೆ ರೆಸ್ಪೆಕ್ಟ್ ಕೊಡ್ತಾರೋ ಒಟ್ಟು ಹಿರಿಯರಿಗೆ ನಾವು ಗೌರವವನ್ನ ಕೊಡ್ಬೇಕಾಗಿತ್ತು. ಮೊದಲು ಎಲ್ಲರೂ ಕನ್ನಡಿಗರು ಎಚ್ಚೆತ್ಕೊಳ್ಳಿ. ಕನ್ನಡವನ್ನ ಹಿಂದಿನವರು ಮಾಡಿರುವಂತಹ ಬಿಟ್ಬಿಟ್ಟು ಈಗ ಕನ್ನಡವನ್ನ ನಾವು ಕನ್ನಡವನ್ನ ಕಲಿಸ್ಬೇಕು, ಕನ್ನಡವನ್ನ ಬೆಳೆಸಬೇಕಾಗಿತ್ತು. ನಾವು ಪ್ರಾದೇಶಿಕವಾಗಿಯೂ ಸಹ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, ದಯವಿಟ್ಟು ಬೆಂಬಲಿಸಿ ಅಂತ ಹೇಳ್ತಾ ನಾನು ಈ ಲೈವ್ ಅನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತು ನೋಡಿ, ಈಕೆ ಒಂದು ನಾನ್ ಇಂಡಿಯನ್ ಆಗಿದ್ರು ಸಹ ನಾವೇನಾರು ಅವ್ರಿಗೆ ಯಾವುದೇ ಬೇರೆ ಏನು ಮಾತಾಡಿಲ್ಲ.
ಬೇಡ
ಸಾರ್ ಬಂದು ಏನು ಕೇಳಿದ್ದಾರೆ, ಬೋರ್ಡ್ ಬಂದು 60% ಇರಬೇಕು ಅಂತ ಹೇಳೋಷ್ಟರಲ್ಲಿ ಅವ್ರು ಏನಂತ ಹೇಳಿದ್ದಾರೆ, ಮೆಂಟಲ್ ಪೀಪಲ್.
ಅಷ್ಟೇ.
ಸರ್, ಅಲ್ಲ
ಆಕೆ ಹೇಳಿರೋದು ಮೆಂಟಲ್ ಪೀಪಲ್ ಅಂತ ಹೇಳಿದೆ.
ಆಯ್ತಾ?
ಏನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. What you are thinking about yourself? This is not the one, madam. So we are asking what is rule in Karnataka. We have a 60% of Kannada. We have to be mention all the board. Try to tomorrow change your board, madam. Thank you.
ಹಾ ಸರಿ, ಒಂದ್ ನಿಮಿಷ. ಇಷ್ಟೆಲ್ಲ ಹೇಳಿದರೆ ದಯವಿಟ್ಟು ಪ್ರತಿಯೊಬ್ರು ಸಹ ಕನ್ನಡಿಗರು ಕನ್ನಡವನ್ನ ಉಳಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಈ ಬೇರೆ ರಾಜ್ಯದಿಂದ ಬಂದಿರೋರು ಸಹ ಇರುವಂತ ನಿಯಮಗಳನ್ನ ಪಾಲಿಸಿ, ಯಾರು ಸಹ ನಿಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಯಾವುದೇ ರೀತಿಯಾಗಿ ಮಾಡಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಾವು ಈಗ ಆ ಮೇಡಮ್ ಅವರಿಗೆ ನಾವು ನಮ್ಮ ಮಹಿಳಾ ತಂಡ ಬಂದ್ಬಿಟ್ಟು ಮತ್ತೆ ನಿಯಮಗಳನ್ನ ಹೇಳ್ತೈತೆ.
ಧನ್ಯವಾದಗಳು.
ಸೊ ಕೇಳ್ತಾ ಇದ್ವಿ. ಧನ್ಯವಾದಗಳು.